ನಮಸ್ಕಾರ ರೈತ ಬಾಂಧವರೇ, Krushi agri service YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಪ್ಲಾಟ್ದಾಗ ಏನಪ್ಪಾ ಅಂದ್ರೆ ಹತ್ತನೇ ದಿನ ಪ್ಲಾಟ್ ಐತಿ. ಹತ್ತನೇ ದಿನ ಪ್ಲಾಟ್ ಇದ್ರೆ ಈ ಪ್ಲಾಟ್ದಾಗ ಏನಪ್ಪಾ ಅಂದ್ರೆ ಸಾಯಿಲ್ ಅಪ್ಲಿಕೇಶನ್ ಪ್ಲಸ್ ಏನಪ್ಪಾ ಅಂದ್ರೆ ಪ್ಲಾಟ್ ಇದು ಹಿಂದೆ ಮುಂದೆ ಹೊಡೈತಿ. ಹಿಂದೆ ಮುಂದೆ ಏನು ಲೇಬರ್ಸ್ ಏನು ಮಾಡಿರಪ್ಪ ಅಂದ್ರೆ ಪೆಸ್ಟಿಂಗ್ ಮಾಡೋ ಹೊತ್ನ್ಯಾಗ ಸರಿಯಾಗಿ ಏನಪ್ಪಾ ಅಂದ್ರೆ ಪೆಸ್ಟಿಂಗ್ ಮಾಡಿದಿಲ್ಲ. ಈ ಪ್ಲಾಟ್ ಹಿಂದೆ ಮುಂದೆ ಹೊಡೆ ಬರತ್ತಿತ್ತು. ಇದಕ್ಕೆ ಹಿಂದೆ ಮುಂದೆ ಹೊಡೆ ಬರತ್ತಿದ್ದಕ್ಕೆ ಏನು ಸೊಲ್ಯೂಷನ್ ಏನು ಮಾಡ್ಕೊಂಡಿವಿ ಅಂತ ಅದನ್ನೊಂದು ಅದನ್ನೊಂದು ಪಾಯಿಂಟ್ಸ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪ್ಲಾಟ್ದೊಳಗೆ ಸಾಯಿಲ್ ಅಪ್ಲಿಕೇಶನ್ ಒಳಗೆ ಏನು ಕೊಟ್ಟಿದ್ದೆವು ಮತ್ತು ಮ್ಯಾಲ ಪ್ಲಾಟ್ ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಗೆ ಒನ್ ಟು ಹನ್ನೆರಡನೇ ದಿನ ತ ಹನ್ನೆರಡು ಹದಿಮೂರನೇ ದಿನ ತನಕ ಏನಪ್ಪಾ ಅಂದ್ರೆ ಪೂರ್ತಿ ಪ್ಲಾಟ್ ಒಳಗೆ ಯಾವ ರೀತಿ ಶೆಡ್ಯೂಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಮತ್ತು ಯಾವ ಯಾವ ಔಷಧಿ ಮತ್ತು ಹೂ ಕರ್ಗಾತಿದ್ರೆ ಮತ್ತು ಹೂ ಸಣ್ಣ ಒಳಗೆ ಅಂದ್ರೆ ಏನು ಹೂ ಸಣ್ಣ ಇತ್ತಂದ್ರೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ಅನ್ನೋದು ಏನಪ್ಪಾ ಅಂದ್ರೆ ಈ ವಿಡಿಯೋದಾಗ ಹೇಳ್ಕೊಡ್ತೀವಿ. ಫಸ್ಟಿಗೆ ಪೆಸ್ಟಿಂಗ್ ಮಾಡುವಂತ ಏನು ಮಾಡಿದ್ರು ಲೇಬರ್ಸ, ಒಂದು ಸಾರಿ ಏನು ಬಣ್ಣ ತೊಗೊಂಡು ಹಿಂಗೆ ಹಚ್ಚಿದ್ರಂದ್ರೆ ಹಚ್ಚಿದ್ರೆ ಒಂದು ಗಿಡದಿಂದ ಹಚ್ಕೋತ ಹೋಗಿ ನಾಲ್ಕೈದು ಗಿಡ ಅಷ್ಟೇ ಸೀದಾ ಹೋದ್ರಿಂದ ಏನಾಗತ್ತೆ, ಪ್ಲಾಟ್ ಹಿಂದೆ ಮುಂದೆ ಹೊಡಿತೈತಿ ಮತ್ತು ಪ್ಲಾಟ್ದಾಗ ಒಂದೇ ಲೆವೆಲ್ ಅಂತ ಕಂಡು ಬರಂಗಿಲ್ಲ, ಅದೊಂದು ಸಮಸ್ಯೆ ಆಕತಿ. ಈ ಪ್ಲಾಟ್ದಾಗ ಇದೇನಪ್ಪ ಅಂದ್ರೆ ಇವತ್ತು ಹತ್ತನೇ ಪ್ಲಾಟ್ ಐತಿ. ಹತ್ತನೇ ದಿನ ಪ್ಲಾಟ್ ಅಂದ್ರೆ ಹೂವಿನ ಸಂಖ್ಯೆನೂ ಚಲೋ ಬಿಟ್ಟೈತಿ. ಒಂದು ಕಡ್ಡಿ ಎರಡು ಮೂರು ನಾಲ್ಕು ಹೂವು ಐತಿ. ಆದ್ರೆ ಬಟ್ ಈ ಪ್ಲಾಟ್ನಾಗ ಅವ್ರು ಏನೇನು ಯಾವ್ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಾರಪ್ಪ ಅಂದ್ರೆ ಸ್ಟಾರ್ಟಿಂಗ್ ಫಸ್ಟ್ ಏನಪ್ಪ ಅಂದ್ರೆ ಮಾಣಿಕ್ ಹುಡ್ದಾಸ ಮಕ್ಕಳ ಸಂಬಂಧ ಏನು ಮಾಡಿರಪ್ಪ ಅಂದ್ರೆ ಅವರು ಟಾಟಾ ಮಾಣಿಕ್ ತೊಗೊಂಡ್ರು, ಆಮೇಲೆ ತರೋಡ ಕಿಟಾ ಮ್ಯಾಟ್ ಅಂತ ಅದನ್ನ ತೊಗೊಂಡ್ರು, ಆಮೇಲೆ ಏನಪ್ಪ ಅಂದ್ರೆ ಸ್ಪೈಡರ್ ಅಂತ ಬರ್ತಾ ಇದ್ರು ತೊಗೋತಾರ. ವಾಪಸ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಐದನೇ ದಿನಕ್ಕೆ ಏನಪ್ಪ ಅಂದ್ರೆ ಬೆಲ್ಟ್ಯಾಕ್ಸ ನಿಮ್ಯಾಕ್ಸ ಬೆಲ್ಟ್ಯಾಕ್ಸ್ ಹಾಕೋತಾರ. ಪ್ಲಸ್ ಏನಪ್ಪ ಅಂದ್ರೆ ಬೇವಿನ ಎಣ್ಣೆ ಪ್ಲಸ್ ಏನಪ್ಪ ಅಂದ್ರೆ ಕ್ಲೋರೋ, ಇದೊಂದು ರೀತಿ ಸಿಂಪರಣೆ ಮಾಡ್ಕೋತಾರೆ. ನೆಕ್ಸ್ಟ್ ಅವ್ರು ಪ್ರಮುಖವಾದ ಹಂತ ಯಾವ್ದಪ್ಪ ಅಂದ್ರೆ ಎಂಟನೇ ದಿನ ಹಿಡ್ಕೊಂಡು ಏನಪ್ಪ ಅಂದ್ರೆ ಪೊಂಗ ಸ್ಟೇಜ್ ಸ್ಟಾರ್ಟ್ ಆಗತ್ತೆ. ಪೊಂಗ ಸ್ಟೇಜ್ನಾಗ ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಮಳಿ ಐತಿ ನೋಡ್ಬೋದು ನೀವು. ಒಂದು ನಾಲ್ಕೈದು ದಿನದಿಂದ ಪೊಂಗ ಸ್ಟೇಜ್ನಾಗ ಮಳಿ ಐತಿ ಪ್ಲಾಟ್ದಾಗ. ಈ ಈ ಮಳಿ ಬರೋ ಕಾಲದಿಂದಾಗಿ ಅವ್ರು ಏನಪ್ಪ ಅಂದ್ರೆ ಪ್ಲಾಟ್ದಾಗ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ಯಾರತೆ. ಪ್ಲಾಟ್ದಾಗ ಏನು ಆ, ಯಾವುದೇ ರೀತಿ ಏನಪ್ಪ ಅಂದ್ರೆ ಅಡೆತಡೆಗಳು ಏನು ಉಂಟಾಗಿಲ್ಲ. ಅದರಿಂದ ಏನಪ್ಪ ಅಂದ್ರೆ ಪ್ಲಾಟ್ದೊಳಗೆ ಪೂರ್ತಿ ಈಗ ಒಂಬತ್ತನೇ ದಿನಕ್ಕೆ ಅವ್ರು ಯಾವ ಸ್ಪ್ರೇ ತೊಗೊಂಡ್ರು, ಪ್ಲಸ್ ಹತ್ತನೇ ದಿನಕ್ಕೆ ಯಾವ ತೊಗೊಂಡ್ರು, ಟೋಟಲಾಗಿ ಹದಿಮೂರು ದಿನದಾಗ ಯಾವ ಸ್ಪ್ರೇ ತೊಗೊಂಡಾರ, ಪ್ಲಸ್ ಏನಪ್ಪ ಅಂದ್ರೆ ಪ್ಲಾಟ್ ಹಿಂದೆ ಬರೋದಕ್ಕೆ ಒಂದೇ ಲೆವೆಲ್ ಹೊಡೆದು ಬರಕ್ಕೆ ಏನು ಕೊಟ್ಟರು, ಇದನ್ನೆಲ್ಲ ಏನಪ್ಪ ಅಂದ್ರೆ ವಿಡಿಯೋದಾಗ ತಿಳ್ಕೊಂಡು. ಫಸ್ಟಿಗೆ ಅವ್ರಿಗೆ ಒಂಬತ್ತನೇ ದಿನಕ್ಕೆ ನಾವು ಏನು ಮಾಡಿದ್ವಿಪ್ಪ ಅಂದ್ರೆ ಸ್ಪ್ರೇ ಏನು ಕೊಟ್ಟಿದ್ದೀವಿ ಅಂದ್ರೆ ಸಿಕ್ಸ್ ಬಿ ನೂರಕ್ಕೆ ಎರಡು ಗ್ರಾಮ್ ಸಿಕ್ಸ್ ಬಿ ಕೊಟ್ಟಿದ್ದೆವು. ಪ್ಲಸ್ ಏನಪ್ಪ ಅಂದ್ರೆ ರಿಸ್ಟೋರ ನೂರಕ್ಕೆ ಎರಡು ನೂರು ಎಮ್ ಎಲ್ ಜೀರೋ ಪಾಯಿಂಟ್ ಚೌತೀಸ್ ಏನಪ್ಪ ಅಂದ್ರೆ ಒಂದರಲ್ಲಿ ಕೊಟ್ಟಿದ್ದೆವು. ಪ್ಲಸ್ ಏನಪ್ಪ ಅಂದ್ರೆ ಜಿಂಕ ಆರ್ ಬೋರಾನ್ ಎರಡರ ಒಂದು ಕೊಟ್ಟಿದ್ದೆವು. ಇದನ್ನೇನಪ್ಪ ಅಂದ್ರೆ ನೀವು ಒಂಬತ್ತು ದಿನ ತೊಗೊಂಡ್ರೆ ಹೂ ಪಿಂಡು ಬರುತ್ತೆ ಮತ್ತು ಹೂ ಕರ್ಗಸಂಗಿಲ್ಲ. ಪೊಂಗ ಸ್ಟೇಜ್ನಾಗ ಏನಪ್ಪ ಅಂದ್ರೆ ಉತ್ತಮ ರಿಸಲ್ಟ್ ನೀಡುತ್ತೆ. ವಾಪಸ್ ಹತ್ತನೇ ದಿನಕ್ಕೆ ಏನಪ್ಪ ಅಂದ್ರೆ ಅವ್ರ ಪ್ಲಾಟಿಗೆ ಒಂದು ಕೈ ಏನಪ್ಪ ಅಂದ್ರೆ ವೆಸ್ಪಾ ಮತ್ತು ಎಮ್ ಫಾರ್ಟಿ ಫೈವ್ ಕೊಟ್ಟಿದ್ವಿ. ವೆಸ್ಪಾ ಎಮ್ ಫಾರ್ಟಿ ಕೊಡೋದ್ರಿಂದ ಏನಾಕೈತಿ, ಪ್ಲಾಟ್ದಾಗ ಕರೆದು ಬರೋದು ಪ್ಲಾಟ ಟಿಲ್ಟ್ ಕಂಟೆಂಟ್ ಇರೋದ್ರಿಂದ ಪ್ಲಾಟ್ದಾಗ ಹೂವಿನ ಸಂಖ್ಯೆ ಕರಗಂಗಿಲ್ಲ, ಅಷ್ಟೇ ಹಿಡ್ಕೊಂಡಿರ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅವತ್ತ ಒಂದು ಟಾನಿಕ್ ಏನು ಕೊಟ್ಟಿದ್ದೀವಪ್ಪ ಅಂದ್ರೆ ಅವ್ರಿಗೆ ಸೂಪರ್ ಮ್ಯಾಕ್ಸ್ ಅಂತ ಬರುತ್ತೆ. ಸೂಪರ್ ಮ್ಯಾಕ್ಸ್ ಏನಪ್ಪ ಅಂದ್ರೆ ಒಂದು ನೂರು ಲೀಟರ್ ನೀರಿಗೆ ಏನಪ್ಪ ಮೂವತ್ತರಿಂದ ಮೂವತ್ತೈದು ಎಮ್ ಎಲ್. ಪ್ಲಸ್ ಏನಪ್ಪ ಅಂದ್ರೆ ಸೂಪರ್ ಅಲ್ಟ್ರಾ ಅದು ಅದನ್ನೇನಪ್ಪ ಅಂದ್ರೆ ಇಪ್ಪತ್ತು ಎಮ್ ಎಲ್, ಒಂದು ನೂರು ನೂರು ಲೀಟರ್ ನೀರಿಗೆ ಇಪ್ಪತ್ತು ಎಮ್ ಎಲ್ ಎರಡು ಕೂಡ ಏನಂತ ಮಿಕ್ಸ್ ಮಾಡಿ ಪ್ಲಸ್ ಬೋರಾನ್ ಮೂರು ಮೂರು ಏನು ಮಿಕ್ಸ್ ಮಾಡಿ ಕೊಟ್ಟಿದ್ವಿ ಪ್ಲಾಟಿಗೆ. ಇದರಿಂದ ಏನಾಗೈತಿ, ಪ್ಲಾಟ್ದಾಗಿನ ಹೂವಿನ ಸಂಖ್ಯೆನು ಏನಪ್ಪ ಅಂದ್ರೆ ಆ, ಸಣ್ಣ ಇತ್ತು, ಅದನ್ನ ಹಿರಿದು ಬತ್ತು. ಮತ್ತೆ ಇನ್ನೊಂದು ಪ್ಲಾಟ್ ಏನಪ್ಪ ಅಂದ್ರೆ ಹೂವು ದಷ್ಟು ಪುಷ್ಟ ಬರ್ತದೆ, ಅದೇನು ಚಲೋ ತಂಗೆ ಬರ್ತದೆ. ನೆಕ್ಸ್ಟ್ ಹನ್ನೊಂದನೇ ದಿನಕ್ಕೆ ಏನು ಸ್ಪ್ರೇ ಕೊಟ್ಟಿದ್ದಪ್ಪ ಅಂದ್ರೆ ಅವ್ರ ಪ್ಲಾಟಿಗೆ ಹನ್ನೊಂದನೇ ದಿನಕ್ಕೆ ಏನು ಡೌಣಿಕೆ ಕೊಟ್ಟಿದ್ವಿ. ಡೌಣಿಕೆ ಯಾವ ರೀತಿ ಏನಪ್ಪ ಅಂದ್ರೆ ಒಂದು ಕೈ ಏನಪ್ಪ ಅಂದ್ರೆ ರಣ್ಮ್ಯಾನ್ ತೊಗೊಂಡ್ಬಿಟ್ಟಿದ್ದೆ. ರಣ್ಮ್ಯಾನ ನೆಕ್ಸ್ಟ್ ಡೋಸ್ ಹನ್ನೊಂದು ದಿನಕ್ಕೆ ಕೊಡೋದು ರಣ್ಮ್ಯಾನ್ ಕೊಟ್ಟಿದ್ದು. ರಣ್ಮ್ಯಾನ ಎಮ್ ಫಾರ್ಟಿ ಫೈವ್ ಏನಪ್ಪ ಅಂದ್ರೆ ಎರಡು ಕೊಟ್ಟಿದ್ದು. ರಣ್ಮ್ಯಾನ್ ಎಮ್ ಫಾರ್ಟಿ ಫೈವ್ ಕೊಡೋದ್ರಿಂದ ಒಂದು ಮೂರರಿಂದ ನಾಲ್ಕು ದಿನ ತನಕ ಏನಪ್ಪ ಪ್ಲಾಟ್ ಏನಪ್ಪ ಅಂದ್ರೆ ಡೌನಿ ಏನಪ್ಪ ಅಂದ್ರೆ ಪೂರ್ತಿ ಆ, ಹತೋಟಿಗೆ ಬರುತ್ತೆ, ಡೌನಿ ಬರಂಗಿಲ್ಲ. ನೆಕ್ಸ್ಟ್ ಹದಿಮೂರನೇ ದಿನಕ್ಕೆ ಹದಿನಾಲ್ಕನೇ ದಿನಕ್ಕೆ ಮತ್ತೆ ಡೌನಿಗೆ ಡೌನಿ ಕಿಲ್ಲರ್ ಇರುತ್ತೆ, ಒಂದು ಡೌನಿ ಕಿಲ್ಲರ್ ಡೌನಿ ಕ್ಲಿಯರ್ ಅಂತ ಹಿಂಗೆ ಬರ್ತಾವ. ಅದ್ರೂ ಏನಪ್ಪ ಅಂದ್ರೆ ಪ್ಲಾಟ್ದಾಗ ನಾವು ಕೊಟ್ಟಿದ್ವಿ. ಅದನ್ನ ಕೊಡೋದ್ರಿಂದ ಏನಾಕೈತಿ, ಪ್ಲಾಟ ಪೂರ್ತಿ ಏನಪ್ಪ ಅಂದ್ರೆ ಕಡಿಮೆ ಖರ್ಚೊಳಗೆ ಏನಪ್ಪ ಅಂದ್ರೆ ಡೌನಿ ಏನಪ್ಪ ಅಂದ್ರೆ ಸೋರ್ಸ್ ನಾವು ಕಮ್ಮಿ ಆಕತಿ. ಮತ್ತು ಇನ್ನೊಂದು ಹೆಂಗೆ ಪ್ಲಾಟ್ದೊಳಗೆ ಸಾಯಿಲ್ ಅಪ್ಲಿಕೇಶನ್ ಬಗ್ಗೆ ಭಾಳ ಇಂಪಾರ್ಟೆಂಟ್. ಸಾಯಿಲ್ ಅಪ್ಲಿಕೇಶನ್ ಪ್ಲಾಟ್ ಹಿಂದೆ ಮುಂದೆ ಹೊಡೆದು ಬರೋಕೆ ಏನಪ್ಪ ಅಂದ್ರೆ ಇದು ಕಾರಣ ಆಗಿರುತ್ತೆ. ಫಸ್ಟಿಗೆ ನಾವು ಏನು ಮಾಡಿದೀವಪ್ಪ ಅಂದ್ರೆ ಒಂದು ಎಕರೆಗೆ ಸಾಯಿಲ್ ಫ್ಯೂಚರ್ ಪ್ಲಸ್ ಏನಪ್ಪ ಅಂದ್ರೆ ಐದು ಲೀಟ್ರ ಪ್ಲಸ್ ಜರ್ಮಿ ಎರಡು ಲೀಟ್ರ ಇದೇನಪ್ಪ ಅಂದ್ರೆ ಡ್ರಿಪ್ನಾಗ ಕೊಟ್ಟಿದ್ವಿ. ವಾಪಸ್ ನೆಕ್ಸ್ಟ್ ಏನು ಮಾಡಿದ್ವಿ, ಕ್ಯಾಲ್ಸಿಯಂ ನೈಟ್ರೇಟ್ ಗೊಬ್ಬರ, ಕ್ಯಾಲ್ಸಿಯಂ ನೈಟ್ರೇಟ್ ಬೈ ಎಕರೆಗೆ ಎಂಟು ಕೆ ಜಿ. ವಾಪಸ್ ಏನಪ್ಪ ಅಂದ್ರೆ ಬಯೋಸ್ಪೀಡ್ ಎಕರೆಗೆ ಏನಪ್ಪ ಅಂದ್ರೆ ಮೂರು ಲೀಟ್ರ. ಆಮೇಲೆ ಪೊಂಗ ಅಂತ ಟೆನ್ ಹತ್ತನೇ ದಿನದಿದ್ದಾಗ ಹೂ ಪಿಂಡ ಮತ್ತು ದಳ ಪಿಂಡ ಬರೋ ಸಂಬಂಧ ಏನಪ್ಪ ಅಂದ್ರೆ ಡ್ರಿಪ್ನಾಗ ರಿಸ್ಟೋರ್ ಕೊಟ್ಟಿದ್ದು. ಈ ರೀತಿ ಕೊಡೋದ್ರಿಂದ ಏನಾಗತ್ತೆ, ಪ್ಲಾಟ ದಿಪ್ಪಂಗೆ ಬರ್ತೈತಿ ಮತ್ತು ಪಿಂಡು ಬರ್ತೈತಿ. ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಯಾವುದೇ ಸಮಸ್ಯೆ ಏನು ಹೂವಿನ ಸಂಖ್ಯೆಯನ್ನು ಸಮಸ್ಯೆಯನ್ನು ಕಾಣಂಗಿಲ್ಲ. ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬರೋ ಸಮ ಸಂಬಂಧ ನಾವು ಅವ್ರಿಗೆ ಏನು ಕೊಟ್ಟಿದ್ದೀವಪ್ಪ ಅಂದ್ರೆ ಡ್ರಿಪ್ನೊಳಗೆ ಜರ್ಮಿನೇಟರ್ ಎರಡು ಲೀಟ್ರ ಪ್ಲಸ್ ಏನಪ್ಪ ಅಂದ್ರೆ ಜರ್ಮಿನೇಟರ್ ಒಂದು ಲೀಟ್ರ ಪ್ಲಸ್ ಏನಪ್ಪ ಅಂದ್ರೆ ರಿಸ್ಟೋರ್ ಏನಪ್ಪ ಅಂದ್ರೆ ಎರಡು ಲೀಟ್ರ್ ಎರಡು ಮಿಕ್ಸ್ ಮಾಡಿ ಏನಪ್ಪ ಡ್ರಿಪ್ನಾಗ ಕೊಟ್ಟಿದ್ದು. ಇದರಿಂದ ಏನಾಗತ್ತೆ, ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬತ್ತು ಮತ್ತು ಕ್ಯಾಲ್ಸಿಯಂ ನೈಟ್ರೇಟ್ ಗೊಬ್ಬರ ಏನಪ್ಪ ಅಂದ್ರೆ ಡ್ರಿಪ್ನಾಗ ಪೂರ್ತಿ ಕೊಟ್ಟಿದ್ದು. ಇದರಿಂದ ಏನಾಕತಿ, ಪ್ಲಾಟ್ದೊಳಗೆ ನೀವು ನೋಡ್ಬೋದು, ನೀವು ಗೊಣಿ ಯಾವ ರೀತಿ ಐತಿ ತೆಗೆದು ಸ್ವಲ್ಪ ಗೊಣಿ ತೊಂಬರ್ ತೋರಿಸಿ.
ಇದು ಹತ್ತನೇ ದಿನದ ಪ್ಲಾಟ್ ಐತ್ರಿ. ಈಗ ಇಲ್ಲಿ ನೋಡ್ಬೋದು ನೀವು ಒಂದು ಕಡ್ಡಿಗೆ ಎಷ್ಟು ಗೊನೆ ಅದ ಅಂತೇಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ಒಂದು, ಎರಡು, ಮೂರು. ಒಂದು ಕಡ್ಡಿಗೆ ಏನಪ್ಪ ಅಂದ್ರೆ ಮಿನಿಮಮ್ ಏನಪ್ಪ ಅಂದ್ರೆ ನಾಲ್ಕು, ಐದು, ಎರಡು, ಮೂರು ಕಂಪಲ್ಸರಿ ಏನಪ್ಪ ಅಂದ್ರೆ ನಿಮಗೆ ಜಾಸ್ತಿನೇ ಬಿಡತ್ತೆ ಗೊನೆ ಇದೆ. ಇದನ್ನ ಪೂರ್ತಿ ಅಂದ್ರೆ ಇಡಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ನೆಕ್ಸ್ಟ್ ವೀಡಿಯೋದಾಗ ಏನಪ್ಪ ಅಂದ್ರೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋಕೆ ನೆಕ್ಸ್ಟ್ ವೀಡಿಯೋದಾಗ ಹೇಳ್ಕೊಡ್ತೀವಿ. ಇದೇನಪ್ಪ ಅಂದ್ರೆ ನಿಮ್ಮ ಪ್ಲಾಟ್ದಾಗ ಪ್ಲಾಟ್ ಹಿಂದೆ ಮುಂದೆ ಹೊಡೆದಿತ್ತು, ಮತ್ತು ಏನಪ್ಪ ಅಂದ್ರೆ ಹೂ ಕರಗೋ ಸಮಸ್ಯೆ ಆಗಿತ್ತು, ಪ್ಲಾಟ್ದಾಗ ಸಾಯಿಲ್ ಅಪ್ಲಿಕೇಶನ್. ಇದಕ್ಕೆ ಏನಪ್ಪ ಅಂದ್ರೆ ನಾವು ಯಾವುದೇ ರೀತಿ ಡಿ ಎ ಪಿ ಯಾವ್ದು ಡಿ ಎ ಪಿ ಕೊಟ್ಟು ಡಿ ಎ ಪಿ ಒಂದು ಡಿ ಎ ಪಿ ಕೊಟ್ಟಿದ್ದೆವು. ಉಳ್ಕಾದ ನಿಮ್ಗೆ ಬಾರ ಎಕ್ಸೆಟ್ ಹದಿಮೂರು ಜೀರೋ ನಲವತ್ತೈದು ಯಾವ ಏನಪ್ಪ ಅಂದ್ರೆ ಖರ್ಚು ಕಮ್ಮಿ ಆಗೋ ಸಂಬಂಧ ಇದ್ರ ಯಾವ ಕೊಟ್ಟಿದ್ದಿಲ್ಲ. ಈಗ ಏನಾಗತ್ತೆ, ಸಾಯಿಲ್ ಫ್ಯೂಚರ್ ಪ್ಲಸ್ ಎಕರೆಗೆ ಐದು ಲೀಟ್ರ್ ಕೊಡೋದ್ರಿಂದ ಏನಾಗತ್ತೆ, ಪ್ಲಾಟ್ ನಿಮ್ದು ಪೂರ್ತಿ ಅಪ್ ಟು ಏನಪ್ಪ ಅಂದ್ರೆ ಫ್ಲವರಿಂಗ್ ಸ್ಟೇಜ್ ತನಕ ಏನಪ್ಪ ಅಂದ್ರೆ ನೀವು ಯಾವುದೇ ರೀತಿ ಒಂದು ಏನಪ್ಪ ಅಂದ್ರೆ ಗೊಬ್ಬರ ಬಿಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಷ್ಟು ಬಿಡೋದ್ರಿಂದ ಏನಾಗತ್ತೆ, ಪ್ಲಾಟ್ದೊಳಗೆ ನಿಮ್ದು ರೋಗ ನಿರೋಧಕ ಶಕ್ತಿ ಶಕ್ತಿ ಏನಾಗ ಹೆಚ್ಚು ಮಾಡ್ತೈತಿ. ಪ್ಲಸ್ ಏನಪ್ಪ ಅಂದ್ರೆ ಪ್ಲಾಟ್ದೊಳಗೆ ಪ್ಲಾಟ್ ಪಿಂಡ್ ಬರತ್ತೆ, ಮತ್ತು ನಿಮ್ಗೆ ಕೆನೋಪಿನೂ ಜಾಸ್ತಿ ಮ್ಯಾನೇಜ್ಮೆಂಟ್ ಜಾಸ್ತಿ ಆಗ ಕೆನೋಪಿನೂ ಜಾಸ್ತಿ ಆಕತಿ. ಈಗ ಮಾಡೋದ್ರಿಂದ ಏನಾಕತಿ, ನೀವು ಬಾರ ಎಕ್ಸಿಟ ಹದಿಮೂರು ಜನ ಯಾವುದೇ ರೀತಿಯಾಗಿ ಈಗ ನೈಟ್ರೋಜನ್ ಪ್ರಮಾಣದ ಗೊಬ್ಬರ ಕೊಟ್ಟಿದ್ರೆ ಏನಾಗತ್ತೆ, ಪ್ಲಾಟ್ದೊಳಗೆ ಏನಪ್ಪ ಅಂದ್ರೆ ಹಿಂಗೆ ಮೋಡಕೈದು ವಾತಾವರಣಕ್ಕೆ ಸ್ವಲ್ಪ ಎಲೆ ತಿಳುವಾಗಿ ಡೌನಿ ಬರೋ ಚಾನ್ಸಸ್ ಇರ್ತವೆ. ಬಟ್ ಇದಕ್ಕೆ ಹಂಗೆ ಇರಂಗಿಲ್ಲ. ಏನಪ್ಪ ಅಂದ್ರೆ ಹೋಗೋ ಹೊತ್ನಾಗ ಎಲೆ ಏನಪ್ಪ ಅಂದ್ರೆ ದಿಪ್ಪಾಗಿ ಹೇಳ್ಕೊತ ಹೋಗತಿ. ಪ್ಲಸ್ ಏನಪ್ಪ ಎಲ್ಲಿ ರೋಗ ಬರ್ತದೆ, ಇದಕ್ಕೆ ಯಾವುದೇ ರೀತಿ ಏನಪ್ಪ ಅಂದ್ರೆ ರೋಗಗಳು ಬರಂಗಿಲ್ಲ. ಅದ್ರ ಸಲುವಾಗಿ ಜಾಸ್ತಿ ಯೂಸ್ ಮಾಡ್ಕೋಬೇಕು. ನಿಮಗೆ ಏನಪ್ಪ ಅಂದ್ರೆ ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಏನೋ ಟಾನಿಕ್ಗಳು ಜಾಸ್ತಿ ಜಾಸ್ತಿ ಬೇರೆ ಏನೋ ಅದಾವ, ಅವು ಏನಪ್ಪ ಅಂದ್ರೆ ನಾಸಿಕ್ ಪ್ರಾಡಕ್ಟ್ ಇರೋದ್ರಿಂದ ಏನಂತ ನಾನು ಕರೆಕ್ಟ್ ಕಂಪಲ್ಸರಿ ಏನಪ್ಪ ಅಂದ್ರೆ ಆ ಕಡೆ ಯೂಸ್ ಮಾಡೋ ಪ್ರಾಡಕ್ಟ್ಗಳು ನಾವು ಈ ಕಡೆ ನಮ್ಮ ರೈತರು ತರಿಸ್ಕೊಂಡು ಈ ಕಡೆ ಕೊಡತ್ತೀವಿ. ಇದರಿಂದ ಏನಪ್ಪ ರೈತರು ಒಳ್ಳೆ ಬೆಲೆ ಒಳ್ಳೆ ರಿಸಲ್ಟ್ ಕಳ್ಕೊಂಡು ಕಂಡುಕೊಂಡಿದ್ದಾರೆ. ಇದೇ ರೀತಿಯಾಗಿ ನಿಮಗೆ ಯಾರಿಗಾರು ಪ್ರಾಡಕ್ಟ್ ಬೇಕು ಮತ್ತು ಕನ್ಸಲ್ಟಿಂಗ್ ಬೇಕು, ಪ್ಲಾಟ್ ವಿಸಿಟ್ ಏನಾದ್ರು ಮಾಡ್ಬೇಕಂತ ಇದ್ದರೆ ಆ ಕೆಳಗಡೆ ಒಂದು ನಂಬರ್ ಹಾಕಿರ್ತೀವಿ ರೀ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದು. ಆ ನಂಬರ್ ನಮ್ದು ಇರ್ತೈತಿ, six three six zero one six eight zero nine two. ಇದು ನನ್ನ ಮೊಬೈಲ್ ನಂಬರ್ ಐತಿ. ಹಾಗೆ ಕೆಳಗಡೆ ಹಾಕಿರ್ತೀವಿ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಪ್ಲಾಟ್ ವಿಸಿಟ್ ಮಾಡಿ ಪ್ಲಾಟ್ ಕೊಡೋರಿದ್ರೆ ಏನಪ್ಪ ಅಂದ್ರೆ ದಯವಿಟ್ಟು ಇದಕ್ಕೆ ಕಾಲ್ ಮಾಡಬೇಕು. ನಮಸ್ಕಾರ.